ಹಾ, ಎಲ್ರಿಗೂ ನಮಸ್ಕಾರ ರೀ. ಎಸ್, ಇವತ್ತು ವೈಭವ್ ಸೂರ್ಯವಂಶಿ ಬ್ಯಾಂಗ್ಳೂರ್ನ ಬ್ರಿಟಿಷ್ ಅನ್ನ ನಾಶ ಮಾಡೈತು ಅಂಡರ್ 19 ವರ್ಲ್ಡ್ ಕಪ್ ಒಳಗ. ನಾಶ ಮಾಡೋ ಮೂಲಕ ನಮ್ಮ ಅಂಡರ್ 19 ಹುಡುಗರು ಏನೈತಿ ವರ್ಲ್ಡ್ ಕಪ್ ಅಂದ್ರ ಗೆದ್ದಾಯ್ತು. ಸೊ 2026 ಐತೆ ಅಗದಿ ಹ್ಯಾಪಿ ಇಯರ್ ಅಂತ ಹೇಳ್ಬೇಕು ನಮ್ಗ. 2026 ಒಂದು ಎಲ್ಲ ಖುಷಿ ವರ್ಷ. 2025 26, 2025 26 ನಮಗೇನು ಖುಷಿ ವರ್ಷ ಅಂತ ಹೇಳ್ಬೇಕು. ಬರ್ಬರ್ತ ಅದಕ್ಕಾರ ಈ ವರ್ಷ ನಾವು RCB ಅವರು ಕಪ್ ಗೆದ್ರು, ಹೋದ ವರ್ಷ ನಮ್ಮ ಇಂಡಿಯಾ ಟೀಮ್ನವ್ರು ಕಪ್ ಗೆದ್ರು. ಅದಕ್ಕೆ ಏನೈತಿ ಈ ವರ್ಷ ಖುಷಿ ವರ್ಷ ಅಂತ ಹೇಳ್ಬೇಕು ನಮ್ಮ RCB ಟೀಮಿಗೆ. ಇವತ್ತು ನಾವು ಅನ್ಕೊಂಡಿರ್ಲಿಲ್ಲ, ನಮ್ಮ ಇಂಡಿಯಾ ಟೀಮ್ ಇದುವರೆಗೂ ಮೆನ್ಸ್ ಟೀಮ್ನಾಗ ಹಿಸ್ಟ್ರಿ ಕ್ರಿಯೇಟ್ ಮಾಡ್ಲಾರಂತ ಹಿಸ್ಟ್ರಿ ಕ್ರಿಯೇಟ್ ಮಾಡಿತ್ತು ನಮ್ಮ ಇಂಡಿಯಾ ಅಂಡರ್ 19. ಹೊಡೆದಿದ್ದೆಷ್ಟು ಅದು ಇಂಗ್ಲೆಂಡ್ದವ್ರ ಮೇಲೆ 411 ರನ್. ಒಬ್ರ ವೈಭವ್ ಸೂರ್ಯವಂಶಿ ಕೂಡ್ಸಿ 80 ಬಾಲಿಗೆ 175 ರನ್. ಈ ಸಣ್ಣ ಹುಡುಗಂತ ಏನ್ ಟ್ಯಾಲೆಂಟ್, ಏನ್ ಸುದ್ದಿ ಗೊತ್ತಾಲ್ತು. ಅಂಡರ್ 19 ಇನ್ನ ಭಾಳ ದಿವಸ ಆಡ್ತಾರ. ಇನ್ನ ಬೇಕಾದಂಗ ಕಮ್ಮಿ ಅಂದ್ರು ಇನ್ನ 4ರಿಂದ 5 ವರ್ಷ ಆರಾಮ್ ಮಾಡ್ತಾರು ವೈಭವ್ ಸೂರ್ಯವಂಶಿ. ಆ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಇವತ್ತರ ಹೇಳ್ಬೇಕಾರ ಅವ್ರದಂಗಿಂದ ಇವತ್ತು ಕ್ಯಾಪ್ಟನ್ ಆಯುಷ್ ಮಾತ್ರ. ಇಡೀ ಅಂಡರ್ 19 ವರ್ಲ್ಡ್ ಕಪ್ ಏನ್ ಸೀರೀಸ್ ಇತ್ತಲ್ಲ ಇದು, ಇದ್ರೊಳಗ ಇವ್ರು ಆಡಿದ್ದು ಎರಡನೇ ಮ್ಯಾಚ್ ಪಕ್ಕ ಭಾರಿ ಆಡಿದ ಎರಡನೇ ಮ್ಯಾಚ್. ಅವು ಎರಡು ಆಡಿದ್ದು, ಒಂದ್ ಸೆಮಿ ಫೈನಲ್, ಇನ್ನೊಂದು ಫೈನಲ್. ಮೋಸ್ಟ್ ನಿಮಗೆ ಬೇಕಾಗಿರೋ ಟೈಮ್, ಆ ಟೈಮ್ನಾಗ ನಿಮಗೆ ನಿಮ್ಮಿಂದ ಪರ್ಫಾರ್ಮೆನ್ಸ್ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ಟೀಮ. ಸೊ ಅದೇ ಟೈಮ್ನಾಗ ಪರ್ಫೆಕ್ಟ್ ಪರ್ಫಾರ್ಮೆನ್ಸ್ ಕೊಟ್ರು ನಮ್ಮ ಕ್ಯಾಪ್ಟನ್ ಆಯುಷ್ ಮಾತ್ರೆ. ಏನಂದ್ರು ಈ ಆಯುಷ್ ಇವರು ವೈಭವ್ ಸೂರ್ಯವಂಶಿ ಜೊತೆ ಹೇಳ್ದೆಲ್ಲ ಮುಗಿಯಂಗಿಲ್ಲ. ಫಸ್ಟ್ IPL history create ಮಾಡ್ರು. ಫಸ್ಟ್ ಎಲ್ಲಾರ್ದು ಹೆಂಗಿರುತ್ತೆ, ಉಲ್ಟಾ ಪಲ್ಟಾ ಇರುತ್ತೆ. ಫಸ್ಟ್ ಅಂಡರ್ 19 ಒಳಗೆ ಬರ್ತಾರೋ, ಆಮೇಲೆ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಾರೋ, ಆಮೇಲೆ ವರ್ಲ್ಡ್ ಕಪ್ ಹಿಂಗಿರುತ್ತೆ. ಆದ್ರೆ ಹಿಂಗ ಇಲ್ಲಿ ಇವ್ರದ್ದು ಉಲ್ಟಾ, IPL ದಾಗ ಹಿಸ್ಟ್ರಿ ಕ್ರಿಯೇಟ್ ಮಾಡಿ ಆಮೇಲೆ ಇಂಟರ್ನ್ಯಾಷನಲ್ ಒಳಗ ಈಗ ಅಂಡರ್ 19 ವರ್ಲ್ಡ್ ಕಪ್ ಒಳಗ ಆ ಪರಿ ಬ್ಯಾಟಿಂಗ್ ಹಿಡಿದು ಇವತ್ತ ಇವರು ವೈಭವ್ ಸೂರ್ಯವಂಶಿ ಅಂತರು ಅವ್ರ ಜೋಡಿ ಇವತ್ತ ಟಾಸ್ ಇದ್ದೇನೈತಿ, ಟಾಸ್ ಇದ್ದ ಇವತ್ತ ಇವರು ಇಂಡಿಯಾದವ್ರ ಅಂತಾರ, ನಾವು ಫಸ್ಟ್ ಬ್ಯಾಟಿಂಗ್, ಇಂಡಿಯಾದವ್ರ ಟಾಸ್ ಇದ್ದ ಫಸ್ಟ್ ಬ್ಯಾಟಿಂಗ್ ಅಂತಾರೋ. ಅಂದ್ ಕೂಡ್ಲೆ ನಮ್ ಇಂಡಿಯಾದವ್ರು ಎಷ್ಟು ಹೊಡಿಬೇಕು? 411 ರನ್ ಹೊಡಿತಾರೋ. ಅದ್ರಾಗ ಓಪನಿಂಗ್ ಅದ್ರಾಗ ಏನೈತಿ, ಓಪನಿಂಗ್ ಒಳಗೆ ಆಡಿದ್ರಲ್ಲ ಆರನ್ ಜಾನ್ಸನ್ ಮತ್ತು ಇವ್ರು. ಆರನ್ ಜಾನ್ಸ್ ಇವತ್ತು ನಡೀಲಿಲ್ಲ, ಮೊನ್ನೆ ಮ್ಯಾಚ್ ನಡ ಸೆಮಿಫೈನಲ್ದಾಗ ಆಡಿದ್ರು. ಸೊ ಯಾವ್ದಾರ ಒಂದು ಮ್ಯಾಚ್, ಒಟ್ಟು ಮ್ಯಾಚ್ ನಡಿ ಇವರ ಆಡ್ಬೇಕಂತ ಏನಿಲ್ಲ, ಪ್ರತಿ ಮ್ಯಾಚ್ ಒಬ್ಬ ಪ್ಲೇಯರ್ಸ್ಗಳು ಇದ್ದೇ ಇರ್ತಾರೋ. ವೈಭವ್ ಸೂರ್ಯವಂಶಿ ಇವತ್ತು ಸೈನ್ ಆದ್ರು. ಅವ್ರ ವೈಸ್ ಕ್ಯಾಪ್ಟನ್, ಇದು ವೈಸ್ ಕ್ಯಾಪ್ಟನ್, ಕ್ಯಾಪ್ಟನ್ ಆಯುಷ್ ಮಾತ್ರ ಶೈನ್ ಆದ್ರು. ಅವ್ರ ವೇದಾಂತ್ ಅವರು, ಇದು ವೇದಾಂತ್ ಅವರು ಮೊನ್ನೆ ಸೂಪರ್ ಆಗಿ ಆಡಿದ್ರು. ಇವರು ಪಾಕಿಸ್ತಾನದ ಮೇಲೆ ಅವ್ರ ಮೇಲೆ ಸೂಪರ್ ಆಗಿ ಆಡಿದ್ರು. ಇವತ್ತು ಸೂಪರ್ ಆಗಿ ಆಡಿದ್ರು ಇವತ್ತ. ಅವ್ರದ ಅಭಿಯಾನ್ ಕುಂದು ಸಣ್ಣ ಇಟ್ಟ ಸಣ್ಣ ಹುಡುಗರು ವಿಕೆಟ್ ಕೀಪರ. ಸೊ ಅವರು ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೇಕಾರ. 31 ಬಾಲಿಗೆ 40 ರನ್ ಹೊಡೆದು ನಮ್ಮ ಟೀಮ್ ಇಂಡಿಯಾ ಎಲ್ಲ ಸೇರಿಸಿ ಕೌನ್ಸ್. ಮತ್ತು ಇನ್ನೊಂದು ಕನಿಷ್ಕ್ ಚೌಹಾಣ್ ನಮ್ಮ RCB ಅದಾರಲ್ಲ, ಸೊ ಅವರು ಏನು ತೊಂದ್ರೆ ಇಲ್ಲ, 20 ಬಾಲಿಗೆ 37 ರನ್ ಹೊಡೆದ್ರು ನಮ್ಮ ಕನಿಷ್ಕ್ ಚೌಹಾಣ್ ಇವತ್ತಿನ ಮ್ಯಾಚ್ನಾಗ. ಸೊ ಎಲ್ಲ ಸೇರಿಸಿ ಇಂಡಿಯಾ 411 ರನ್ ಹೊಡೆದ್ರು. ನಮ್ಗೆ ಗೊತ್ತಿತ್ತು ಮೊದ್ಲು, 411 ರನ್ ಅಂದ್ಕೂಡಲೇ ಇಲ್ಲಿ ನ್ಯೂಜಿಲೆಂಡ್ದವ್ರ ಪ್ಯಾಂಟ್ ಗಟ್ಟಿಯಾಗಿರ್ತದೆ, ಅದಕ್ಕೆ ಆಟ ರನ್ ನೋಡ್ತಾರೆ ಹೊಡ್ಲಕ್ಕ ಆಗಲ್ಲ ಇವ್ರ ಕೈಲಿ. ನಮಗೆಲ್ಲ ಮೊದ್ಲೇ ಗೊತ್ತಿತ್ತು. ಬಂದ್ರು ಆ ಕಡೆ ಈ ಕಡೆ ಸಮೀಪ ಬಂದ್ರು ಒಂದು 100, 120 ರನ್ ಸೋಲ್ತಾರೆ ಗೊತ್ತಿದೆ. ಆ್ಯಸ್ we expected, ಇಂಗ್ಲೆಂಡ್ದವರು ಒಟ್ಟು ಕಮ್ಮಿ ಅಂದ್ರೆ 100 ರನ್ಲೇ ಸೋತ್ರು ಇವತ್ತ. ಹೇಳ್ಬೇಕಾದ್ರೆ 100 ರನ್ಲೆ, ಬರೋಬ್ಬರಿ 100 ರನ್ಲೆ ಸೋತ್ರು ಇವತ್ತು. ಇಂಗ್ಲೆಂಡ್ ಫಸ್ಟ್ ಓಪನರ್ಗಳು ಬಂದ್ರೆ ಅಗ್ರೆಸಿವ್ ಆಗಿ ಆಡ್ಲಕ್ಕ 56 ಬಾಲಿಗೆ 66 ಮತ್ತು ಇನ್ನೊಬ್ರು 16 ಬಾಲಿಗೆ 17, ಒಟ್ಟು ಪಕ್ಕ ಓಪನಿಂಗ್ ನಡೀಲಿ ಇವರು. ಅವ್ರದಾಗಿಂದ ಒಬ್ಬ ಅಂದ್ರು ಅವ್ರ ಟೀಮ್ ಒಬ್ಬ ಆಡಿದ್ದು ಯಾರಂದ್ರೆ ಕೇಲೆಬ್ ಫಾಲ್ಕನರ್ ಅಂತ ಹೆಸರು ಓದ್ಲಕ್ಕೆ ಬರಲ್ಲ, ಆ ಪರಿ ಹೆಸರ್ದಾಗ ಇವ್ರು ಕರೆ. ಒಬ್ಬ ಆ ಒನ್ ಮ್ಯಾನ್ 67 ಬಾಲಿಗೆ 118 ರನ್ ಹೊಡೆದು ಒಂಥರ ಮ್ಯಾಚ್ ಗೆಲ್ಸಕ್ಕೆ ಆಗಲಿಲ್ಲ, ಆಗಂಗಿಲ್ಲ. ಇದಕ್ಕರ ಮುಗಿದ ಆಟೋದಿಗೆಲ್ಲ 9 ವಿಕೆಟ್ ಬಿದ್ದಿದ್ದು. ಆ ಟೈಮ್ನಾಗ ಮ್ಯಾಚ್ ಗೆಲ್ಲಿಸ್ಲಕ್ಕಂತೂ ಆಗಲ್ಲ. ಫಸ್ಟ್ ಆಫ್ ಆಲ್ ಇವತ್ತು ನಮ್ಮ ಬಾಲಿಂಗ್ದವ್ರು ಹೇಳಬೇಕು. ಅಂಬರೀಷ್ ಅವರು ಅಂತೂ 6.22 ಅಂದರೆ 6.22 ಎಕಾನಮಿ ಒಳಗೆ 3 ವಿಕೆಟ್ ತೊಗೊಂಡ್ರು. ಒಟ್ಟು ಒಗ್ದಿದ್ದು 9 ಓವರ್ನ ಬರೀ 56 ರನ್ನ. ಸೊ ನಮ್ಗೆ ಅನಿಸ್ಬೋದು ಈಗ ಅಂಡರ್ 19 ಟೀಮ್ ಏನೈತಿ ಅಗದಿ in the future in the safe hands. ಅಂದ್ರೆ ಇವರ ಅಂಡರ್ 19 ಪ್ಲೇಯರ್ಸ್ಗಳು ಇನ್ನೊಂದು 10 ವರ್ಷ ಬಿಟ್ಟರೆ ಇಂಡಿಯಾ ಮೇನ್ ಟೀಮ್ಗೆ ಆಡಿರ್ತಾರೆ. ಸೊ ಈಗ ಈ ಪರಿ ಪರ್ಫಾರ್ಮೆನ್ಸ್ ಮಾಡತ್ತಾರ, ಮುಂದಿನ 10 ವರ್ಷ ಬಿಟ್ಟು ಸಾಕಾದ ಪರ್ಫಾರ್ಮೆನ್ಸ್ ಮಾಡ್ತಾರ್ತೆ ನಮಗಂತೂ ಪಕ್ಕ ಭರವಸೆ ಐತಿ. ಸೊ ಆ ಭರವಸೆ ತಕ್ಕಂಗೆ ಆಡ್ಯಾರು. ಇನ್ನು ಹೆನಿಲ್ ಪಟೇಲ್ ಐತಿ, ಇವ್ರು ಯಾರು ವಿಕೆಟ್ ತೊಗೊಂಡಿಲ್ಲ. ದೀಪೇಶ್ ದೇವೇಂದ್ರ ಸಾಕದ ಬಾಲಿಂಗ್ ಹೋದ್ರು. ಕನಿಕ್ ಚವಾಣೆ ಆಡ್ಬೇಕು ವಿಕೆಟ್ ತೊಗೊಂಡ್ರೆ it is double ಖುಷಿ. ಒಂದು ಇಂಡಿಯಾ ಟೀಮ್ ವಿಕೆಟ್ ತೊಗೊಂಡ್ರೆ ಇನ್ನೊಂದು RCB ಅದಲ್ಲ, ಅದು ಡಬಲ್ ಖುಷಿ ನಮಗೆ. ಆಯುಷ್ ಮಾತ್ರ ಅವ್ರು ಒಂದು ವಿಕೆಟ್ ತೊಗೊಂಡ್ರು. ಆಯುಷ್ ಮಾತ್ರೆ ಬರೋಬ್ಬರಿ ಬಾಲಿಂಗ್ ಮಾಡ್ಯಾರ ಈ ಸೀಸನ್ ಒಳಗಂತೂ. ಸೊ ಏನಾದರೂ ನಮ್ಮ ಇಂಡಿಯಾದವರು ಇಂಗ್ಲೆಂಡ್ದವ್ರು ಸೋಲ್ಸಿದ್ರು. 2022ರಾಗ ಸೇಮ್ ಇದೇ ಥರ ಆಗಿತ್ತು. ಅವಾಗೂ ಇಂಗ್ಲೆಂಡ್ದವ್ರನ್ನ ಸೋಲ್ಸಿದ್ರು. 2026ರಾಗೂ ನಾವು ಇಂಗ್ಲೆಂಡ್ದವ್ರನ್ನ ಸೋಲ್ಸಿದ್ವಿ. ಸೊ it is heavy ಖುಷಿ ಆಗುವಂಥ ವಿಷಯ ಅಂತ ಹೇಳ್ಬೇಕು ನಮ್ಮ ಇಂಡಿಯಾ ಟೀಮಿಗೆ. ಸೊ ನಮ್ಮ ಇಂಡಿಯಾ ಟೀಮ್ ಗೆದ್ದಿ ಸೆಲೆಬ್ರೇಷನ್ ನೀವು ಹೆಂಗೆ ಸೆಲೆಬ್ರೇಟ್ ಮಾಡ್ತಾ ಇರ್ತೀವಿ ವಿಡಿಯೋ ತಾವು ಕಮೆಂಟ್ ಮಾಡಿರಿ. ಸೊ ಇಷ್ಟತ್ತ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಲೈಕ್ ಮಾಡ್ರಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರ್. ಸೊ ಮತ್ತೊಂದು ಎಲ್ರಿಗೂ ನಮಸ್ಕಾರ.